ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಳೆದ ಸಲದಂತೆ ಈ ಬಾರಿಯೂ ಬಿಗ್ ಬಾಸ್ ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಈಗಾಗಲೇ ಬಿಗ್ ಬಾಸ್ ಸೆಟ್ ರೆಡಿ ಮಾಡುವ ಕಾರ್ಯ ಬಹುತೇಕ ಕಂಪ್ಲೀಟ್ ಆಗಿದೆಯಂತೆ. ಇನ್ನೇನಿದ್ರೂ ಸ್ಪರ್ಧಿಗಳನ್ನ ಫೈನಲ್ ಮಾಡೋದೊಂದೇ ಬಾಕಿ ಇರೋದು. ಅದು ಕೂಡ ಈಗಾಗಲೇ ಶುರುವಾಗಿದ್ದು, ಯಾರನ್ನೆಲ್ಲ ಈ ಬಾರಿ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದ್ರೆ ಈ show ಗೆ ಪ್ಲಸ್ ಆಗುತ್ತೆ ಅನ್ನೋ ಲೆಕ್ಕಾಚಾರವನ್ನ ಇಡೀ ತಂಡ ಹಾಕೊಂಡಿದೆಯಂತೆ. ಅದಕ್ಕಾಗಿ ಸರ್ವ ರೀತಿಯಲ್ಲೇ ಸಿದ್ಧತೆ ಮಾಡ್ಕೊಳ್ತಿದ್ದಾರಂತೆ. ಕಳೆದ ಬಾರಿ ಸ್ಪರ್ಧಿಗಳ ಕಾರಣದಿಂದಾಗಿಯೇ ಆ show ಅಷ್ಟರ ಮಟ್ಟಿಗೆ ಹಿಟ್ ಆಗಿತ್ತು. ಹೀಗಾಗಿ ಈ ಬಾರಿಯೂ ಅದೇ ತಂತ್ರಕ್ಕೆ ಬಿಗ್ ಬಾಸ್ ಟೀಮ್ ಮೊರೆ ಹೋಗಿದೆಯಂತೆ. ಕಳೆದ ಬಾರಿ ವಿನಯ್, ಸಂಗೀತ, ಡ್ರೋನ್ ಪ್ರತಾಪ್, ಕಾರ್ತಿಕ್, ಸಂತು ಇವರೆಲ್ಲರ ಅಗ್ರೆಸಿವ್ ಆಟವೇ ದೊಡ್ಡ ಮಟ್ಟದ ಗೆಲುವು ತಂದುಕೊಟ್ಟಿತ್ತು. ಹೀಗಾಗಿ ಈ ಬಾರಿಯೂ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿರುವವರು, ಸಿಕ್ಕಾಪಟ್ಟೆ ವಿವಾದ ಸೃಷ್ಟಿ ಮಾಡಿಕೊಂಡವರು, ಇಂಥವರನ್ನೇ ನೋಡಿ ಬಿಗ್ ಬಾಸ್ಗೆ ಕರೆತರೋ ಪ್ಲಾನ್ ನಡೆದಿದೆ. ಮೂಲಗಳ ಮಾಹಿತಿ ಪ್ರಕಾರ ಈಗಾಗಲೇ ಲಿಸ್ಟ್ ಸಹ ರೆಡಿಯಾಗಿದ್ದು, ಸಂಭಾವನೆ ವಿಷಯದಲ್ಲಿ ಒಂದಿಷ್ಟು ಮಾತುಕತೆ ನಡೀತಿದೆಯಂತೆ. ಹಾಗಾದ್ರೆ ಈ ಬಾರಿ ಬಿಗ್ ಬಾಸ್ಗೆ ಬರೋದು ಯಾರ್ಯಾರು, ಯಾವೆಲ್ಲ ಹೆಸರುಗಳು ಫೈನಲ್ ಆಗಿದೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗಲೂ ಸಂಭಾವನೆ ವಿಷಯವೇ ಪ್ರಮುಖವಾಗಿರುತ್ತೆ. ಯಾಕಂದ್ರೆ ಇಡೀ ಬಿಗ್ ಬಾಸ್ ಸೀಸನ್ ಮುಗಿಯೋದಕ್ಕೆ ಒಂದಿಷ್ಟು ಮೊತ್ತದ ಸಂಭಾವನೆಯನ್ನ ಫಿಕ್ಸ್ ಮಾಡಿರ್ತಾರೆ. ಅಂದ್ರೆ ಉದಾಹರಣೆಗೆ ಒಂದು ಸೀಸನ್ ಅಂದ್ರೆ ನೂರು ದಿನದ ಆಟ ಮುಗಿಯೋದಕ್ಕೆ ನೂರು ಕೋಟಿ ಕೊಟ್ಟಿರ್ತಾರೆ ಅನ್ಕೊಳ್ಳಿ. ಅದೆಲ್ಲವನ್ನ ಲೆಕ್ಕ ಹಾಕಬೇಕು. ಸುದೀಪ್ಗೆ ಪ್ರತಿ ಸೀಸನ್ಗೆ ಕೋಟಿ ಲೆಕ್ಕದಲ್ಲಿ ಸಂಭಾವನೆ ಕೊಡಬೇಕು. ಇನ್ನು ಸ್ಪರ್ಧಿಗಳಿಗೂ ಲಕ್ಷ ಲಕ್ಷ ಮೊತ್ತದಲ್ಲಿ ಹಣ ವ್ಯಯ ಮಾಡಲಾಗುತ್ತೆ. ಗೆದ್ದ ಸ್ಪರ್ಧಿಗಳಿಗೆ ಐವತ್ತು ಲಕ್ಷ ಬೇರೆ. ಹಾಗೆಯೇ ಇಡೀ ಬಿಗ್ ಬಾಸ್ show ನ ಸಿಬ್ಬಂದಿಗೂ ಇದರಲ್ಲೇ ಹಣ ನೀಡಬೇಕು. ಹೀಗಾಗಿಯೇ ಅಳೆದು ತೂಗಿ ಯಾರಿಗೆ ಎಷ್ಟು ಸಂಭಾವನೆ ಕೊಡಬಹುದು ಅನ್ನೋ ಲೆಕ್ಕಾಚಾರದ ಮೇಲೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗುತ್ತೆ. ಇದು ಎಲ್ಲ ಸೀಸನ್ನಲ್ಲಿ ನಡೆಯೋ ಪ್ರಕ್ರಿಯೆ. ಅದರಂತೆಯೇ ಈ ಬಾರಿಯೂ ಸ್ಪರ್ಧಿಗಳನ್ನ ಬಹುತೇಕ ಫೈನಲ್ ಮಾಡಿದ್ದಾರೆ. ಆತ್ಮೀಯರೇ, ನಮಗ್ ಮೊದಲು ಕೇಳಿ ಬರ್ತಾ ಇರೋ ಹೆಸರು ಸುಕೃತಾ ನಾಗ್. ಅಗ್ನಿಸಾಕ್ಷಿಯಲ್ಲಿ ವೈಷ್ಣವಿ ಜೊತೆ ಮಿಂಚಿದ್ದ ನಟಿಮಣಿ. ಈಗಾಗಲೇ ಸುಕೃತಾ ನಾಗ್ರನ್ನ ಆಯ್ಕೆ ಮಾಡಲಾಗಿದೆಯಂತೆ. ಸಂಭಾವನೆ ಕೂಡ ಫೈನಲ್ ಆಗಿದ್ದು, ಬಿಗ್ ಬಾಸ್ಗೆ ಹೋಗೋದಕ್ಕೆ ಬಟ್ಟೆಗಳ ಪರ್ಚೇಸಿಂಗ್ ನಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡೋದಕ್ಕೆ ಮಹತ್ವದ ಕಾರಣವೂ ಇದೆ. ಅದೇನಂದ್ರೆ, ಸ್ಟಾರ್ ಸುವರ್ಣದಲ್ಲಿ ಪ್ರಸಾರ ಆಗ್ತಾ ಇದ್ದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯಲ್ಲಿ ನಟಿ ಸುಕೃತಾ ಮಹತ್ವದ ಪಾತ್ರ ಮಾಡ್ತಾ ಇದ್ರು. ಆದ್ರೆ ಕಳೆದೊಂದು ವಾರದಿಂದ ಈ ಸೀರಿಯಲ್ನಿಂದ ಹೊರ ಬಂದಿದ್ದಾರೆ. ಸುಕೃತಾ ಪಾತ್ರಕ್ಕೆ ಇನ್ನೊಬ್ಬರನ್ನ ತಂದು ಕೂರಿಸಿದೆ ಸೀರಿಯಲ್ ತಂಡ. ಬಿಗ್ ಬಾಸ್ಗೆ ಹೋಗೋ ಕಾರಣಕ್ಕಾಗಿಯೇ ಸುಕೃತಾ ಆ ಸೀರಿಯಲ್ನ ಬಿಟ್ರು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆತ್ಮೀಯರೇ, ಇನ್ನು ಎರಡನೇ ಹೆಸರು ಪಾರು ಧಾರಾವಾಹಿಯ ಮೋಕ್ಷಿತಾ ಪೈ. ನಟಿ ಮೋಕ್ಷಿತಾ ಪಾರು ಧಾರಾವಾಹಿ ಆದ ಮೇಲೆ ಯಾವೊಂದು ಸೀರಿಯಲ್ನಲ್ಲೂ ಕಾಣಿಸಿಕೊಂಡಿಲ್ಲ. ಒಂದಿಷ್ಟು ಅವಕಾಶ ಹುಡ್ಕೊಂಡು ಬಂದ್ರೂ ಸಹ ಯಾವುದಕ್ಕೂ ಓಕೆ ಅಂದಿಲ್ಲ.
ಮೊನ್ನೆ ಮೊನ್ನೆಯಷ್ಟೇ ತಮ್ಮ ಸಹೋದರನ ಉಪನಯನ ಕಾರ್ಯಕ್ರಮ ಕೂಡ ಮುಗಿಸಿದ್ದಾರೆ. ನಟಿ ಮೋಕ್ಷಿತಾ ಯಾವುದೇ ಪ್ರಾಜೆಕ್ಟ್ನ ಒಪ್ಕೊಳ್ಳೋದಕ್ಕೆ ಇರೋದಕ್ಕೆ ಕಾರಣ ಬಿಗ್ ಬಾಸ್ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಮೋಕ್ಷಿತಾ ಅವರು ಮಾತ್ರ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇಲ್ಲ ಅಂತ ಹೇಳ್ಕೊಂಡು ಬರ್ತಿದ್ದಾರೆ. ಪ್ರತಿ ಸೀಸನ್ ಶುರುವಾದಾಗ್ಲೂ ಎಲ್ಲಾ ಸ್ಪರ್ಧಿಗಳು ಹೇಳೋದಿದ್ದನ್ನೇ. ಅದರಲ್ಲೂ ಬಿಗ್ ಬಾಸ್ ನಿಯಮ ಇರೋದು ಸಹ ಹಾಗೇನೆ. ತಾವು ಬಿಗ್ ಬಾಸ್ಗೆ ಹೋಗೋದರ ಬಗ್ಗೆ ಎಲ್ಲೂ ಹೇಳ್ಕೊಳ್ಳುವಂತಿಲ್ಲ ಅಂತ ಸೂಚಿಸಲಾಗಿರುತ್ತೆ. ಬಿಗ್ ಬಾಸ್ ಶುರುವಾದ ದಿನ ಕಿಚ್ಚ ಸುದೀಪ್ ಅನೌನ್ಸ್ ಮಾಡಿದಾಗಲೇ ಅಭ್ಯರ್ಥಿ ಯಾರು ಅನ್ನೋದು ಗೊತ್ತಾಗುತ್ತೆ. ಹೀಗಾಗಿಯೇ ಯಾವ ಸ್ಪರ್ಧಿ ಕೂಡ ಈ ಬಗ್ಗೆ ಸುಳಿವು ಕೊಟ್ಟಿಲ್ಲ. ಈಗ ಮೋಕ್ಷಿತ ವಿಷಯದಲ್ಲೂ ಇದೇ ಆಗ್ತಿರೋದು ಅನ್ನಿಸ್ತಿದೆ. ಇನ್ನು ಮೂರನೇ ಹೆಸರು ತುಕಾಲಿ ಸಂತು ಪತ್ನಿ ಮಾನಸ. ಈಗಾಗಲೇ ನಟಿ ಮಾನಸ ಗಿಚ್ಚಿ ಗಿಲಿಗಿಲಿಯಲ್ಲಿ ಅಭಿನಯಿಸ್ತಾ ಇದ್ದು ಇವರ ಆಕ್ಟಿಂಗ್ಗೆ ದೊಡ್ಡ ಅಭಿಮಾನಿ ಬಳಗನೆ ಹುಟ್ಕೊಂಡಿದೆ. ಕಳೆದ ಸಲ ಗಂಡನನ್ನ ನೋಡೋದಕ್ಕೆ ಅಂತ ಬಿಗ್ ಬಾಸ್ಗೆ ಬಂದಿದ್ದಾಗಲೇ ಎಲ್ರೂ ನೆಕ್ಸ್ಟ್ ಇವರೇ ಫಿಕ್ಸ್ ಬಿಡಿ ಅಂತಿದ್ರು. ಅದರಲ್ಲೂ ಮಾನಸ ಅಭಿನಯಿಸ್ತಿರೋ ಗಿಚ್ಚಿ ಗಿಲಿಗಿಲಿ show ಕೂಡ ಇನ್ನೇನು ಕೆಲವೇ ಹಂತದಲ್ಲಿ ಮುಕ್ತಾಯ ಕಾಣಲಿದೆ. ಹೀಗಾಗಿ ಈ show ಮುಗಿತಾ ಇದ್ದಂತೆ ಬಿಗ್ ಬಾಸ್ಗೆ ಹಾರ್ತಾರೆ ಅನ್ನೋದು ಬಹುತೇಕ ಖಾಯಂ ಆಗಿದೆ. ಇದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿರೋ ವರುಣ್ ಆರಾಧ್ಯ ಹಾಗೂ ವರ್ಷ ಕಾವೇರಿಯವರ ಹೆಸರು ಸಹ ಕೇಳಿ ಬರ್ತಾ ಇದೆ. ಕಳೆದ ಬಾರಿಯೂ ಇವರಿಬ್ಬರ ಹೆಸರು ಕೇಳಿ ಬಂದಿತ್ತು. ಆದ್ರೆ ಇವರಿಬ್ಬರಲ್ಲಿ ಯಾರೊಬ್ಬರು ಕಾಣಿಸ್ಕೊಂಡಿರ್ಲಿಲ್ಲ. ಆದ್ರೆ ಈ ಬಾರಿ ಬರೋದು ಖಾಯಂ ಅಂತಾನೆ ಹೇಳಲಾಗ್ತಾ ಇದೆ. ಲವ್ ಬ್ರೇಕಪ್ ಮಾಡ್ಕೊಂಡವರು, ಹಳೆ ಲಿಂಕ್ ಇಟ್ಕೊಂಡವರನ್ನೇ ಬಿಗ್ ಬಾಸ್ನವರು ಹೆಚ್ಚು ಆಯ್ಕೆ ಮಾಡೋದು. ಲವ್ ಬ್ರೇಕಪ್ ಆದವರನ್ನ ತಂದು ಮತ್ತೆ ಒಂದೇ ಮನೆಯಲ್ಲಿ ಬಿಡೋದು ಹೊಸದೇನಲ್ಲ. ಈ ಹಿಂದೆ ಕೂಡ ಇಂಥ ಹಲವಾರು ಜೋಡಿಗಳು ಬಂದು ಹೋಗಿದೆ. ಈಗ ಅದೇ ಸಾಲಿಗೆ ಇವರಿಬ್ಬರನ್ನ ನಿಲ್ಲಿಸೋ ಪ್ಲಾನ್ ಕೂಡ ನಡೀತಿದೆಯಂತೆ. ಇದರ ಜೊತೆ ಗಿಚ್ಚಿ ಗಿಲಿಗಿಲಿಯ ಚಂದ್ರಪ್ರಭಾ, ನಟ ಸುನೀಲ್ ರಾವ್, ನಟಿ ರೇಖಾ ಸೇರಿದಂತೆ ಇನ್ನೂ ಹಲವರ ಹೆಸರು ಕೇಳಿ ಬರ್ತಾ ಇದೆ. ಯಾರು ಫೈನಲ್ ಆಗ್ತಾರೆ ಅನ್ನೋದೇ ಕುತೂಹಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.